ನಮಸ್ಕಾರ ಸರ್.
ನಮಸ್ಕಾರ ಸಾಬ್.
ನಮಸ್ಕಾರ. ಯಾರು ನೀವು?
ನಾವು ಪ್ರಕಾಶ್ ಭಯ್ಯ ಸ್ನೇಹಿತರು. ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ವು.
ಏನ್ ವಿಷಯ?
ಸರ್, ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಆದ್ರೂ ಒಂದು ವಿಷಯ ತಿಳಿಸೋಣ ಅಂತ ಬಂದ್ವಿ ಸರ್.
ಏನಿಲ್ಲ ಸಾಬ್, ಒಬ್ಬ ಕಾರ್ಮಿಕ ಸರ್ವಿಸ್ನಲ್ಲಿ ಇರುವಾಗ್ಲೇ ಅಕಾಲ ಮರಣಕ್ಕೆ ತುತ್ತಾದ್ರೆ ಅವನ ಕುಟುಂಬದ ಸದಸ್ಯರು ಯಾರಾದ್ರೂ ಒಬ್ಬರಿಗೆ ಕೆಲಸ ಕೊಡ್ಬೇಕು ಅಂತ ನಮ್ಮ ಫ್ಯಾಕ್ಟ್ರಿಲಿ ಕಾನೂನಿದೆ ಸರ್.
ಸರ್, ನಿಮ್ ಮಗ ಪ್ರಕಾಶ ದೇವ್ರಂತ ಮನುಷ್ಯ ಸರ್. ಅಂತವನಿಗೆ ದೇವ್ರಿಂತ ಅನ್ಯಾಯ ಮಾಡ್ಬಿಟ್ಟ. ನಾವೆಲ್ಲ ಅಣ್ಣ ತಮ್ಮಂದ್ರ ತರ ಇದ್ವಿ ಸರ್.
ನಿಮ್ ಮನೇಲಿ ಯಾರಾದ್ರೂ ಒಬ್ರು ನಮ್ಮ ಫ್ಯಾಕ್ಟ್ರಿಗೆ ಬಂದು ಅಪ್ಲಿಕೇಶನ್ ಕೊಟ್ರೆ ಕೆಲಸ ಕೊಡ್ತಾರೆ ಸರ್. ಇದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಸರ್.
ಹೌದು ಸರ್, ಖಂಡಿತ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಸರ್.
ತುಂಬಾ ಶ್ರಮ ತಗೊಂಡು ಬಂದಿದ್ದಕ್ಕೆ thanks ಅಪ್ಪ. ಸ್ವಲ್ಪ ಕಾಲಾವಕಾಶ ಕೊಡಿ, ಯೋಚನೆ ಮಾಡಿ ನಾನೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೇನೆ. ಹೋಗ್ ಬನ್ನಿ.
ಆಯ್ತು, ನಾವೇನ್ ಬರ್ತೀವಿ ಸರ್.
ನೋಡಿ ಅಮ್ಮ, ಪ್ರಕಾಶ್ ಅಣ್ಣನ ಹೆಂಡತಿ ಇನ್ನೂ ಜೀವಂತವಾಗಿರೋದ್ರಿಂದ ಆ ಕೆಲಸನ ಅವನ ಹೆಂಡತಿ ಕೊಡ್ಬೇಕು, ಇಲ್ಲ ಅವ್ರ ಮಕ್ಳಿಗೆ ಕೊಡ್ಬೇಕು. ಫ್ಯಾಕ್ಟ್ರಿ ರೂಲ್ಸ್ ಇರೋದೇ ಹಾಗಮ್ಮ.
ಅವರು ಒಪ್ಕೊಂಡು ನನ್ಗೆ ಆ ಕೆಲಸ ಬೇಡ, ನಮ್ಮಲ್ಲೇ ಯಾರಿಗಾದ್ರೂ ಒಬ್ಬರಿಗೆ ಕೊಡಿ ಅಂತ ಬರೆದು ಕೊಟ್ರೆ ಅವ್ರಿಗೆ ಕೊಡ್ತಾರೆ.
ಹೌದಾ ಸರ್? ನಮಗ್ ಗೊತ್ತೇ ಇರ್ಲಿಲ್ಲ.
ಆಯ್ತಮ್ಮ.
ನನಗೇನು ಡೌಟ್ ಅತ್ತಮ್ಮ, ಸುಶೀಲ ಮೊದ್ಲೇ ಹಠವಾದಿ, ಬರ್ಕೊಡಕ್ ಒಪ್ತಾಳ ಅಂತ.
ಯಾಕೆ ಬರ್ಕೊಡಲ್ಲ? ಹೇಳೋ ರೀತಿಲಿ ಹೇಳಿದ್ರೆ ಎಲ್ಲ ಬರ್ಕೊಡ್ತಾಳೆ. ಬನ್ನಿ ಹೇಳಿ ಅಂದ್ರೆ ನಾ ಬರ್ಸ್ಕೊಡ್ತೀನಿ. ಅಯ್ಯೋ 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 ಅಯ್ಯೋ, ಏನಮ್ಮ ಇದೆಲ್ಲ?
ನೀನು ಬಟ್ಟೆ ಒಗಿತಿದ್ಯಾ?
ಯಾಕೆ ಹೋಗಿಬಾರ್ದು?
ಅಲ್ಲಮ್ಮ, ನೀನ್ ಬಟ್ಟೆ ಒಗಿದ್ರೆ ಸತ್ತು ಸ್ವರ್ಗದಲ್ಲಿರೋ ನನ್ ಮಗ ಕನ್ಸಲ್ ಬಂದು ತರಾಟೆ ತಗೋತಾನೆ. ಬಿಡು ಬಿಡು, ನಾವು
ನೀನ್ ಹೋಗಿ ಹಾಯಾಗಿ ಕೂತಿರು. ಅಮ್ಮ, ನೀನ್ ಕರ್ಕೊಂಡ್ ಹೋಗಮ್ಮ.
ಇರು ಇರು.
ನಾನೇ ನನ್ ಕೈಯಿಂದ ಸ್ಟ್ರಾಂಗ್ ಆಗಿ ಬಿಸಿ ಬಿಸಿಯಾಗಿ ಒಂದ್ ಕಪ್ ಕಾಫಿ ಮಾಡ್ಕೊಂಡ್ ತರ್ತೀನಿ. ಏ, ಕರ್ಕೊಂಡ್ ಹೋಗಮ್ಮ.
ನಡಿಯಮ್ಮ, ನಡಿ ನಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮತಾಯ ಚ ಭಜತಾಂ ಕಲ್ಪ.
ಬಾಮ್ಮ, ಕೂತ್ಕೋ ಬಾ. ಏನಮ್ಮ ನೀನು ಬಂದ್ ಕೂತ್ಕೊಂಡ್ರೆ ಅದು ಇದು ಮಾಡ್ತಾನೆ ಇರ್ತೀಯಲ್ಲ, ನೋಡು ಕೈಯೆಲ್ಲ ಹೇಗಾಗಿದೆ. ಅಯ್ಯೋ ತಾಯಿ.
ಏನತ್ತಮ್ಮ, ಹೋಗಿ ಹೋಗಿ ಸೀರೆ ಸರ್ಗಲ್ ಬಿಸ್ತಿದ್ದೀರಲ್ಲ, ಗಾಳಿ ಬರುತ್ತಾ? ಫ್ಯಾನ್ ಹಾಕ್ಲತ್ತಮ್ಮ?
ಇನ್ನು ಕಣಿ ಕೇಳ್ತಿದ್ದೀರಲ್ಲ, ಹೋಗಾಕಿ.
ಸುಚ್ಚಲ್ಲ ಐತೆ ತಮ್ಮ.
ಏನಿದು ರಂಡೆ ಪ್ರಾರಬ್ಧ ಅದು ಇದು ಅಂತ ಹಿಡೀ ಶಾಪ ಹಾಕ್ತಿದ್ ನನ್ನ ಹೆಂಡತಿ ಇವತ್ತು ಇಷ್ಟೊಂದು ಉಪಚಾರ ಮಾಡ್ತಿದ್ದಾಳಲ್ಲ.
ನೀನ್ ನೋಡಿದ್ರೆ ಕರುಳು ಕಿತ್ತು ಬರುತ್ತೆ ಸುಶೀಲ. ದೇವ್ರು ನಿನಗ್ ಬಹಳ ಅನ್ಯಾಯ ಮಾಡ್ಬಿಟ್ಟ ಅಮ್ಮ.
ಮೊಸಳೆ ಕಣ್ಣೀರ್ ಹಾಕ್ತಿದ್ದಾಳೆ ಅಂದ್ರೆ ಏನೋ ಮಸಲತ್ ಮಾಡ್ತಾ ಇದ್ದಾಳೆ.
ತಗೊಳ್ಳಿ ಅದ್ಕೆ, ಕಾಫಿಗೆ ಸಕ್ಕರೆ ಸರಿಯಾಗಿದ್ದು ಅಲ್ಲೋ ನೋಡಿ.
ಕುಡಿಯಮ್ಮ, ಕುಡಿ ನನ್ ತಾಯಿ, ತಗೋ.
ಪ್ರಾವಿಡೆಂಟ್ ಫಂಡ್ ದುಡ್ಡು ಇನ್ನೂ ಬಂದಿಲ್ಲ ಅತ್ತೆ.
ದುಡ್ಡು ದುಡ್ಡು ಯಾರಿಗಮ್ಮ ಬೇಕು? ಆ ಹಾಳ ದುಡ್ಡು ದುಡ್ಡು ಅಂತ ಹೋಗಿದ್ದಕ್ಕೆ ನಮ್ ಪ್ರಕಾಶ್ಗೆ ಅಗತ್ಯ ಆಯ್ತು.
ವಿಷಯ ಏನು ಅಂತ ಹೇಳಿದ್ರೆ
ಅದನ್ನ ನಾನು ಹೇಳ್ತೀನಿ ಅತ್ಗೆ. ನಮ್ ಯಜಮಾನ್ರಿದಾರಲ್ಲ, ಇವರಿಗೆ ಈ ಮನೆ ಈ ಮನೆಯವರು ಅಂದ್ರೆ ಹಾಗೆ ಪ್ರಾಣ ಬಿಡ್ತಾರಮ್ಮ.
ಈ ಮನೇಲಿರೋರ್ನ ಯಾವ ರೀತಿ ಸುಖವಾಗಿ ಇಟ್ಕೋಬೇಕು ಅಂತ ರಾತ್ರಿ ಹಗಲು ಯೋಚನೆ ಮಾಡಿ ಮಾಡಿ ನನ್ನ ತಲೆ ಕೂದಲೆಲ್ಲ ಉದುರೋಯ್ತು ಅಲ್ವಾ ಸರ್ಸು?
ಅದು ಅಲ್ದೆ ನಮ್ಮ ವಂಶದಲ್ಲೇ ಯಾವ ಹೆಣ್ಮಕ್ಳು ಕೆಲ್ಸಕ್ಕೆ ಅಂತ ಹೊಸಲ್ ದಾಟಿ ಹೋದವ್ರಲ್ಲ. ಅದಕ್ಕೆ ನಮ್ ಪ್ರಕಾಶ್ ಕೆಲ್ಸನ ನಮ್ಮ ಅಳಿಯಂದ್ರ ಕೊಡಿಸ್ಬಿಟ್ರೆ ಅವ್ರು ಕಷ್ಟಪಟ್ಟು ದುಡ್ದು ಈ ಮನೆಗೆ ಆಧಾರ ಸ್ತಂಭ ಆಗಿರ್ತಾರೆ. ಒಪ್ಕೊಮ್ಮ. ನಮ್ ಪ್ರಕಾಶ ನನ್ ಮೇಲೆ ಎಷ್ಟು ಪ್ರಾಣ ಇಟ್ಕೊಂಡಿದ್ದ ಅಂತ ನಿನ್ಗೆ ಗೊತ್ತಿದೆ. ಅವನ್ ಪ್ರಾಣ ನೀನ್ ಹೃದಯದಲ್ಲಿದೆ ಅಂತ ನೀನ್ ನಂಬ್ಕೊಂಡಿದ್ಯಾ. ನೀನ್ ಒಪ್ಕೊಂಡ್ರೆ ಅವನ್ ಒಪ್ಕೊಂಡ ಹಾಗೇನೆ. ಒಪ್ಕೊಮ್ಮ. ನೀನ್ ಒಪ್ಕೊಳ್ಳಿಲ್ಲ ಅಂದ್ರೆ ನನ್ ಮೇಲೆ ಆಣೆ.
ನಮ್ ಯಜಮಾನ್ರು ಹೊರಗ್ ದುಡ್ದು ನಾನು ಒಳಗ್ ದುಡ್ದು ಹೆತ್ತೋರ್ ಋಣನ ತೀರಿಸ್ಕೋತೀವಿ. ಒಪ್ಕೊಳ್ಳಿ ಅದ್ಕೆ.
ಲೇ, ಈಗಾಗ್ಲೇ ಪಾಪ ಅವಳು ನೊಂದು ಬೆಂದು ಬೆಂಡಾಗಿದ್ದಾಳೆ. ಅವಳನ್ನ ಯಾಕೆ ಚಿತ್ರಹಿಂಸೆ ಮಾಡ್ತೀರಿ? ಸ್ವಲ್ಪ ಯೋಚನೆ ಮಾಡೋಕೆ ಅವಕಾಶ ಕೊಡ್ರೆ.
ನೀವ್ ಹಾಕ್ರಿ ಬಂದ್ರಿ ಇಲ್ಲಿ? ನಿಮ್ಮನ್ನ ಯಾರಿಗೆ ಕಲ್ಸಿದ್ದಿಲ್ಲಿ? ಹೋಗ್ರಿ, ಕುತ್ಕೋ ಹೋಗ್ರಿ. ನಾವೇನೋ ಕಣ್ಣೀರ್ ಹಾಕಿ ಅವಳು ಒಪ್ಪಿಸ್ತಾ ಇದ್ರೆ ದೊಡ್ಡಾಗ್ ಬಂದ್ಬಿಟ್ರು. ಎಷ್ಟ್ ಜನ ಇದಾರೆ ಗೊತ್ತಾ ತಿನ್ನೋರು? ನಿಮ್ ಮಾತ್ ಕೇಳ್ತಾ ಕುತ್ಕೊಂಡ್ಬಿಟ್ರೆ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೋಬೇಕು. ಹೋಗ್ರಿ.
ಆಹಾ, ಕತ್ತೆಗಾದಷ್ಟು ವಯಸ್ಸಾಗಿದೆ, ಯಾವಾಗ ಬರ್ಬೇಕು, ಏನ್ ಮಾತಾಡ್ಬೇಕು ಏನು ಗೊತ್ತಾಗಲ್ಲ, ಬಂದ್ಬಿಡ್ತಾರೆ ಸುಮ್ನೆ.
ಅಮ್ಮ, ಬೆಳಗ್ಗೆಯಿಂದ ತಿಂಡಿನ ತಿಂದಿಲ್ಲ ಅಮ್ಮ.
ಏನೋ
ಅಮ್ಮ, ಹೊಟ್ಟೆ ಹಸಿತಿದೆ ಅಮ್ಮ, ತಿನ್ನಕ್ಕೇನಾರು ಕೊಡಮ್ಮ.
ತಿನ್ನಕ್ಕ? ನನ್ನೇ ತಿನ್ಬೇಕಷ್ಟೇ. ಈ ಮನೇಲಿರೋ ಪಾತ್ರೆಗಳನ್ನೆಲ್ಲ ಅಚ್ಚುಕಟ್ಟಾಗಿ ತೊಳೆದು ದಬ್ಬಾಕಿದ್ದಾರೆ. ಅಡ್ಗೆ ಮಾಡೋಣ ಅಂದ್ರೆ ಒಂದ್ ಕಾಳು ಅಕ್ಕಿ ಇಲ್ಲ, ಏನೂ ಇಲ್ಲ. ಇರೋದೊಂದ್ ಕೆಲ್ಸಕ್ಕೂ ಯಾರು ಹೋಗದೆ ಮನೇಲೆ ಬಿದ್ದಿದ್ದಾರೆ. ಎಲ್ರೂ ಉಪವಾಸ ಸಾಯ್ಬೇಕು. ನೀವೇನ್ರಿ ಹಾಗ್ ನಿಂತಿದ್ದೀರಾ? ಆ ಹಾಳಾದ್ ಫ್ಯಾಕ್ಟ್ರಿ ಕೆಲ್ಸನೇ ಆಗ್ಬೇಕಾ ನಿಮ್ಗೆ? ಬೇರೆ ಎಲ್ಲ ದುಡ್ಡು ಯೋಗ್ಯತೆ ಇಲ್ವಾ?
ಅಯ್ಯೋ ನನ್ ಕರ್ಮ, ನನ್ ಮುಖ ನೋಡಿದ್ರೆ ಯಾವಂತಾನೆ ಕೆಲಸ ಕೊಡ್ತಾನೆ? ನನ್ನ ಹತ್ರ ಇದ್ದಿದ್ದು ವಾಚು, ನನ್ ಬಾಮ ಇದ್ರ ವಾಕ್ಮೇನು ಎರಡು ತಗೊಂಡೋಗಿ ಮಾರವಾಡ ಅಂಗಡಿಲಿ ಇಟ್ಟು ಆಯ್ತು, ತಿಂದು ಆಯ್ತು. ಈಗ ನನ್ನ ಹತ್ರ ಏನಿಲ್ವೇ, ನಾನ್ ಏನ್ ಮಾಡ್ಲಿ? ಈಗ ನೀವೆಲ್ಲ ಹೊಟ್ಟೆ ತುಂಬಾ ತಿನ್ಬೇಕು ತಾನೆ? ಕೋಳಿ ಚಿಕನ್ ಬಿರಿಯಾನಿ ತತ್ತೀನಿ. ಚಿಕನ್ ಬಿರಿಯಾನಿ ಕಸಂ, ಕೊಳಗಾಕ ಕಸಂ.
ಇದೇನೋ ಡಗಾರ್ ಮಾವ ಗಬಾರ್ ಗಬಾರ್ ಅಂತ ಮಾಯ ಆಗ್ಬಿಟ್ಟ. ಓ, ಏನೋ ಸ್ಕೀಮ್ ಹಾಕಿರ್ಬೇಕು.
ಒಳಗೆ ಸೇರಿದರೆ ಗುಂಡು, ಗುಂಡ ಆಗುವನು ಗಂಡು. ಎಲ್ಲರೂ ಬನ್ನಿ, ಚಿಕನ್ ಬಿರಿಯಾನಿ ತಿನ್ನಿದ್ದೀನಿ, ಎಲ್ಲರೂ ಬನ್ನಿ.
ಚಿಕನ್ ಬಿರಿಯಾನಿನಾ? ಅಯ್ಯೋ, ನಡಿಯಮ್ಮ, ನಡಿಯಮ್ಮ.
ಮಕ್ಕಳಿಗೆಲ್ಲ ಕೊಡ್ತೀನಿ ಕಣಮ್ಮ.
ಕೊಡ್ತೀನಿ ಕೊಡ್ತೀನಿ ಬನ್ನಿ ಮಗಳ.
ನಡಿ ನಡಿ, ಅಯ್ಯೋ ಬನ್ರಿ ಬೇಗ ನೀವೂನು. ಕೀರ್ತಿ, ಕವಿತಾ ತಗೊಳ್ರೋ. ಈ ಪೀಸ್ ತಿನ್ರು, ಚೆನ್ನಾಗಿ ತಿನ್ರು.
ಬಿರಿಯಾನಿ ಸೂಪರ್ ಬಾವ.
ಇಷ್ಟೊಂದು ಚಿಕನ್ ಬಿರಿಯಾನಿ ತರೋಕೆ ಹಣ ಎಲ್ಲಿ ತಳಿ ಅಂದ್ರೆ?
ವೆರಿ ಸಿಂಪಲ್ ಆತಮ್ಮ. ಆ ಹಿತ್ತಾಳೆ ಕೊಳಗ ಮಾಡ್ದ, ಬಿರಿಯಾನಿ ತಂದ. You don't worry, ನಾಳೆ ಸುಶೀಲ ಫ್ಯಾಕ್ಟ್ರಿ ಕೆಲಸ ನಾನು ಕೊಡಿಸ್ತೇನೆ. ಇವತ್ ಮಾರಿದ್ದು ನಾಳೆ ಮಾರೋದು ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡ್ ಕೊಡ್ತೀನಿ.
ಅಮ್ಮ, ಅದಕ್ಕೇನು ಕರ್ಕೊಂಬರ್ತೀನಿ.
ಕೂತ್ಕೊಳ್ಳ.
ಹೋಗ್ತಾಳಂತೆ.
4 ದಿನ ಚೆನ್ನಾಗಿ ಉಪವಾಸ ಇದ್ದು ಹೊಟ್ಟೆ ಚುರುಗುಟ್ಟಿ ವಿಲಿವಿಲ್ಲ ಅಂತ ಒದ್ದಾಡಿದ್ರೆ ಬುದ್ಧಿ ಬರುತ್ತೆ. ಆಗ ಪ್ರಕಾಶ್ ಕೆಲ್ಸನ ನಿಮ್ಮ ಮಾವನ್ಗೆ ಕೊಡಿಸ್ತಾಳೆ. ಏನಂತೀಯ?
ಏ ತಿನ್ನು ತಿನ್ನು.
ನೋಡ್ತೀಯಮ್ಮ, ಈ ಮನೆ ಪರಿಸ್ಥಿತಿ ನೀನೇ ಕಣ್ಣಾರ ನೋಡ್ತಿದ್ದೀಯಲ್ಲ. ನೋಡು, ಅವ್ರ ಮೊಸಳೆ ಕಣ್ಣೀರನ್ನು ನಂಬಿ ನೀನೇನಾದ್ರೂ ಆ ಕುಡುಕು ಗುಂಡನ್ಗೆ ಕೆಲಸ ಕೊಡ್ಸಿದ್ಯೋ, ಕೋಳಿ ಮೂಳೆಗಳ ಜೊತೆಗೆ ನಮ್ ನಮ್ ಮೂಳೆಗಳು ನಾವೇ ಕಡ್ಕೋಬೇಕಾಗತ್ತೆ. ಅಂತ ಸ್ಥಿತಿಗೆ ತಂದು ಬಿಡ್ತಾನ ಆ ಕುಡುಕ. ನೋಡು, ಕಷ್ಟವೋ ಸುಖವೋ ನೀನೇ ಕೆಲ್ಸಕ್ಕೆ ಹೋದ್ರೆ ಮನೆ ಮಕ್ಕಳು ನೆಮ್ಮದಿಯಿಂದ ಎರಡು ಹೊತ್ತು ಅನ್ನನಾದ್ರೂ ತಿಂತಾರೆ. ನಿನ್ ಗಂಡನ ಆತ್ಮಕ್ಕೆ ಶಾಂತಿನೂ ಸಿಗುತ್ತೆ. ಇಲ್ಲ ತಾಯಿ, ನಿನ್ನನ್ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ್ವೆ ಅಮ್ಮ, ಬೇಜಾರು ಮಾಡ್ಕೋಬೇಡ್ವೆ. ನೋಡಮ್ಮ, ಸಂದರ್ಭಾನುಸಾರ ಹೆಣ್ಮಗಳು ಮನೆ ಜವಾಬ್ದಾರಿಯನ್ನು ಹೊತ್ಕೊಂಡು ಕೆಲ್ಸಕ್ಕೆ ಹೋಗೋದ್ರಲ್ಲಿ ತಪ್ಪೇನಿಲ್ಲ ತಾಯಿ. ಜೀವನದಲ್ಲಿ ಬರೋ ಕಷ್ಟ ಸುಖಗಳನ್ನ ಧೈರ್ಯದಿಂದ ಎದುರಿಸ್ಬೇಕಮ್ಮ. ನೋಡಮ್ಮ, ಈ ಮನೆ ಸಂಸಾರದ ಜವಾಬ್ದಾರಿನ ಆ ಕುಡುಕನ ಹೆಗಲ ಮೇಲೆ ಹೊರಿಸ್ತೀಯೋ, ಇಲ್ಲ ನಿನ್ ಗಂಡನ ಕೊಟ್ಟ ಮಾತಿನ ಪ್ರಕಾರ ನೀನೇ ಹೊತ್ಕೋತೀಯೋ? ಚೆನ್ನಾಗಿ ಯೋಚನೆ ಮಾಡಮ್ಮ, ಯೋಚನೆ ಮಾಡು.
ಏನೇ ದರ್ಬೇಸಿ, ಗಂಡ ಸತ್ ಮೇಲೆ ಮುಂಡೆ ತರ ಮೂಲೆಯಲ್ಲಿ ಕೂತ್ಕೊಳ್ಳೋದ್ ಬಿಟ್ಟು ಮುತ್ತೈದೆ ತರ ಅಲಂಕಾರ ಮಾಡ್ಕೊಂಡು ಕೂತಿದ್ಯಲ್ಲ, ಎದ್ದೋ ಕುಂಕುಮ ಅಳ್ಸು ಹೋಗೆ.
ಏನೇ ಕೂತೆ ಇದ್ಯಾ, ಹೋಗೆ ಒಳಗೆ.
ಅದು ನನಗ್ ಬಿಟ್ಟಿದ್ದು.
ಏನಂದೆ? ಕುಂಕುಮ ಅಳ್ಸಲ್ವಾ ನೀನು?
ಇಲ್ಲ.
ಅತ್ತೆ ಸಾಕ್ ಮುಚ್ಚೆ ಬಾಯಿ. ನಿನ್ ಗಂಡನ್ ತಿನ್ಕೊಂಡೆ, ಇರೋ ಕೆಲ್ಸನ ಹಾಳ್ ಮಾಡಿ ಈಗ ನಮ್ಮೆಲ್ಲರನ್ನ ತಿನ್ಕೋಬೇಕು ಅಂತಿದ್ಯಾ?
ಸರ್ಸು, ಹೀಗೆಲ್ಲ
ನಾಳೆ ನಮ್ಮ ಅಳಿಯನ್ನ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗ್ತಾ ಇದ್ಯಾ, ನಿನ್ ಗಂಡನ್ ಕೆಲ್ಸನ ಅವ್ರು ಕೊಡಿಸ್ತಾ ಇದ್ಯಾ, ಅರ್ಥ ಆಯ್ತಾ? ಗಂಡ ಸತ್ಮೇಲೆ ತಾಳಿ ತೆಗ್ದಾಕಿ, ಬಳೆ ಒಡ್ದಾಕಿ, ಕುಂಕುಮ ಅಳಿಸಿ ವಿಧವೆ ತರ ಇರ್ಬೇಕು. ಅದು ನಮ್ಮ ಆಚಾರ ಸಂಪ್ರದಾಯ. ಮತ್ತೆ ನಿನ್ ಹಣೆ ಕುಂಕುಮ ಇಟ್ಕೊಂಡು ಮುತ್ತೈದೆ ತರ ಹೂ ಮುಡ್ಕೊಂಡಿಯೋ ಬೆಂಕಿ ಹಾಕಿ ಸುಟ್ಟು ಬಿಡ್ತೀನಿ. ನನ್ನ ಅಳಿಯ ದುಡ್ದದ್ದನ್ನ ತಿನ್ಕೊಂಡು ಮೂದೇವಿ ತರ ಮೂಲೆಲ್ ಬಿದ್ದಿರು.
ಸುಶೀಲ, ಸದಾ ನಿನ್ನ ಹಣೆ ಮೇಲೆ ಅರಿಶಿನ ಕುಂಕುಮ ನಗ್ತಾ ಇರ್ಬೇಕು, ಅದೇ ನನ್ನ ಆಸೆ.
ನೀನ್ ವಿಧವೆ ಕಣೆ, ನೀನ್ ವಿಧವೆ ಕಣೆ, ನೀನ್ ವಿಧವೆ ಕಣೆ, ನೀನ್ ವಿಧವೆ ಕಣೆ,
ನೀನು ವಿಧವೆ ಅಲ್ಲ, ನೀನು ವಿಧವೆ ಅಲ್ಲ, ನೀನು ವಿಧವೆ ಅಲ್ಲ, ನೀನು ವಿಧವೆ ಅಲ್ಲ,
ನೀನ್ ವಿಧವೆ ಕಣೆ, ವಿಧವೆ ಕಣೆ, ವಿಧವೆ ಕಣೆ, ವಿಧವೆ ಕಣೆ,
ನೀನು ವಿಧವೆ ಅಲ್ಲ, ನೀನು ವಿಧವೆ ಅಲ್ಲ, ನೀನು ವಿಧವೆ ಅಲ್ಲ,
ನೀನ್ ವಿಧವೆ ಕಣೆ, ವಿಧವೆ ಕಣೆ, ವಿಧವೆ ಕಣೆ.
ನೀನು ವಿಧವೆ ಅಲ್ಲ, ನೀನು ವಿಧವೆ ಅಲ್ಲ, ನೀನು ವಿಧವೆ ಅಲ್ಲ, ನೀನು ವಿಧವೆ ಅಲ್ಲ.